ಮಗು, ನೀವು ತಾಳ್ಮೆ, ಭಕ್ತಿ ಮತ್ತು ಪ್ರಯತ್ನದಿಂದ ನಡೆದ ಪ್ರಯಾಣ. ನೀನು ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀಯ, ಆದರೆ ಧೈರ್ಯ, ನಂಬಿಕೆ ಮತ್ತು ಶ್ರಮವನ್ನು ಬಿಡದೆ ಸಾಗಿದ್ದೀಯ. ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಪ್ರಾರ್ಥನೆಗಳು ಮತ್ತು ನಿಮ್ಮ ನಂಬಿಕೆಯು ಫಲ ನೀಡುವ ಸಮಯವಿದು. ಇದುವರೆಗೂ ನೀನು ಮಾಡಿದಂತಹ ಪ್ರಾರ್ಥನೆ, ನನ್ನಲ್ಲಿ ಇಟ್ಟ ಭರವಸೆ ಹಾಗೂ ಹಗಲು ಇರುಳು ನೀನು ಮಾಡಿದಂತಹ ಕೆಲಸ ಎಲ್ಲವೂ ಈಗ ಫಲ ಕೊಡುವ ಹಂತಕ್ಕೆ, ಸಮಯಕ್ಕೆ ಬಂದು ನಿಂತಿದೆ. ಇದು ತೃಪ್ತಿ, ಸಂತೋಷ ಮತ್ತು ಆಂತರಿಕ ಶಾಂತಿಯ ಕಾಲ. ಮುಂದೆ ಬರುವ ದಿನಗಳು ನಿನ್ನ ಮನಸ್ಸಿಗೆ ತೃಪ್ತಿ, ಜೀವನದಲ್ಲಿ ಸಂತೋಷ ಮತ್ತು ಮನಸ್ಸಿಗೆ ಶಾಂತಿ ತರುವಂತಹ ದಿನಗಳು. ನೀವು ಸುರಿಸುವ ಪ್ರತಿಯೊಂದು ಕಣ್ಣೀರು, ನೀವು ಮಾಡಿದಂತಹ ಪ್ರತಿಯೊಂದು ತ್ಯಾಗವನ್ನು ನಾನು ನೋಡಿದ್ದೇನೆ. ನಾನು ನಿನ್ನ ಕಣ್ಣೀರು, ನೋವು, ತ್ಯಾಗ ಎಲ್ಲವನ್ನೂ ಗಮನಿಸಿ ಯಾವುದೂ ವ್ಯರ್ಥವಾಗುವುದಿಲ್ಲ ಮಗು. ಸಂಪೂರ್ಣತೆ ಮತ್ತು ಸಮತೋಲನದ ಪ್ರತಿಫಲ ಕೂಡ ಬಂದಿದೆ. ಈಗ ನಿನ್ನ ಜೀವನದಲ್ಲಿ ನಿನಗೆ ನೆಮ್ಮದಿ ಮತ್ತು ಪೂರ್ಣತೆಯ ಅನುಭವ ಬರಲಿದೆ. ನಿನ್ನ ಪ್ರಯತ್ನ, ತಾಳ್ಮೆ, ನಂಬಿಕೆಗೆ ಸಮಯ ಬಂದಿದೆ. ನಾನು ನಿನ್ನನ್ನು ಗಮನಿಸುತ್ತಿದ್ದೇನೆ. ನಾನು ನಿನ್ನನ್ನು ಹೊಸ ಹಂತಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನಿನ್ನ ಜೀವನದ ಒಂದು ಪ್ರಮುಖ ಚಕ್ರವು ಪೂರ್ಣಗೊಳ್ಳುತ್ತಿದೆ. ಇದುವರೆಗೂ ನೀನು ಅನುಭವಿಸಿದ ಒಂದು ಅವಧಿ ಈಗ ಅಂತ್ಯಕ್ಕೆ, ಅಂತ್ಯದ ಕಾಲಕ್ಕೆ ಬಂದಿದೆ. ಹಳೆಯ ಅಧ್ಯಾಯವನ್ನು ಮುಕ್ತಾಯ ಮಾಡು ಮತ್ತು ಹೊಸದೊಂದು ಆರಂಭಕ್ಕೆ, ಸುಂದರವಾದ ಆರಂಭಕ್ಕೆ ಹೆಜ್ಜೆಯನ್ನು ಹಾಕು. ಈಗಲೂ ಇರುವ ಸಮಸ್ಯೆಗಳು ಅಥವಾ ಹಳೆಯ ಜೀವನ ಶೈಲಿಯ ಒಂದು ಭಾಗ ಮುಗಿಯುತ್ತಿದೆ. ಇದರ ಬದಲಿಗೆ ಹೊಸ ಅವಕಾಶಗಳು, ಹೊಸ ದಾರಿ, ಸುಂದರವಾದ ಆರಂಭ ನಿನ್ನ ಜೀವನದಲ್ಲಿ ಶುರುವಾಗಲಿದೆ. ನಿಮ್ಮ ಸಮರ್ಪಣೆಯ ಪರಿಣಾಮವಾಗಿ ನೀನು ಇಟ್ಟಂತಹ ಪರಿಶ್ರಮ, ನಿನ್ನ ನಂಬಿಕೆ ಮತ್ತು ಮಾಡಿದಂತಹ ಕೆಲಸ, ಕಷ್ಟಗಳೆಲ್ಲ ಈಗ ವ್ಯರ್ಥವಾಗುವುದಿಲ್ಲ. ವೃತ್ತಿಯ ಜೀವನದಲ್ಲಿ ಅಥವಾ ಆರ್ಥಿಕ ಸ್ಥಿರತೆಯಲ್ಲಿ ಯಶಸ್ಸನ್ನು ಅನುಭವಿಸುತ್ತೀಯ.
ಮುಂದೆ ವ್ಯಾಪಾರ, ಉದ್ಯೋಗದಲ್ಲಿ ಉತ್ತಮ ಉತ್ತೇಜನ ಬರುತ್ತದೆ. ಹಣಕಾಸಿನಲ್ಲಿ ಸುಧಾರಣೆ ಬರುತ್ತದೆ ಮತ್ತು ಜೀವನದಲ್ಲಿ ನೆಮ್ಮದಿಯೂ ಕೂಡ ಬರುತ್ತದೆ. ಹಳೆಯ ಕಷ್ಟಗಳು, ಸಮಸ್ಯೆಗಳು ಮುಗಿಯುತ್ತಿವೆ, ಹೊಸ ದಾರಿ ತೆಗೆದುಕೊಳ್ಳುತ್ತಿದೆ. ಇದು ಹೊಸ ಸಂತೋಷದ ಅಧ್ಯಾಯದ ಆರಂಭ ಮಗು. ಸಂಬಂಧಗಳು ಅಥವಾ ಕುಟುಂಬದ ಬಂಧಗಳು ಹೆಚ್ಚು ಸಾಮರಸ್ಯ ಮತ್ತು ತೃಪ್ತಿಯನ್ನು ಅನುಭವಿಸದಿರಬಹುದು. ಮನೆ ಮಂದಿ, ಸ್ನೇಹಿತರು, ಬಂಧುಗಳು ಜೊತೆಗಿನ ನಿನ್ನ ಸಂಬಂಧಗಳು ಇನ್ನಷ್ಟು ಮಧುರವಾಗುತ್ತವೆ. ಮನೆಯಲ್ಲಿ ಶಾಂತಿ, ಒಗ್ಗಟ್ಟು ಮತ್ತು ನೆಮ್ಮದಿಯು ಹೆಚ್ಚುತ್ತದೆ. ಆಧ್ಯಾತ್ಮಿಕವಾಗಿ ನೀವು ನಿಮ್ಮೊಂದಿಗೆ ಮತ್ತು ನನ್ನೊಂದಿಗೆ ಆಳವಾಗಿ ಸಂಪರ್ಕವನ್ನು ಅನುಭವಿಸಬಹುದು. ನಿನ್ನ ಅಂತರಂಗದಲ್ಲಿ ಆಳವಾದ ಶಾಂತಿಯು ಬರುತ್ತದೆ. ದೇವರ ಸಾನ್ನಿಧ್ಯವನ್ನು, ಮಾರ್ಗದರ್ಶನವನ್ನು ಹೆಚ್ಚು ಸ್ಪಷ್ಟವಾಗಿ ಅನುಭವಿಸುತ್ತೀಯ. ನಿನ್ನ ಆತ್ಮೀಯ ಪ್ರಗತಿ ಗಾಢವಾಗುತ್ತದೆ. ನೀವು ನಿಖರವಾಗಿ ನೀವು ಇರಬೇಕಾದ ಸ್ಥಳದಲ್ಲಿ ಈಗ ಇದ್ದೀರಾ. ಯಾವ ಗೊಂದಲವೂ ಇಲ್ಲದೆ ನಾನು ಸರಿಯಾದ ದಾರಿಯಲ್ಲಿದ್ದೇನೆ ಎಂಬ ವಿಶ್ವಾಸ ಮತ್ತು ಭರವಸೆಯ ಭಾವನೆ ನಿನಗೆ ಈಗ ಮೂಡಿದೆ. ಪ್ರಯಾಣ, ಗುರುತಿಸುವಿಕೆ ಅಥವಾ ಬಹು ನಿರೀಕ್ಷಿತ ಗುರಿಯು ನಿಮಗೆ ಆಚರಣೆ ಮತ್ತು ಸ್ವಾತಂತ್ರ್ಯದ ಭಾವನೆಯನ್ನು ನೀಡುತ್ತದೆ. ಶೀಘ್ರದಲ್ಲೇ ಒಂದು ಪ್ರಯಾಣ, ಸಾಧನೆ ಅಥವಾ ಬಹುಕಾಲದ ಕನಸು ನೆರವೇರಬಹುದು. ಇದು ನಿನ್ನಲ್ಲಿ ಹಬ್ಬದಂತೆ ಖುಷಿ, ತೃಪ್ತಿ ಮತ್ತು ಒಳಗಿನ ಸ್ವಾತಂತ್ರ್ಯವನ್ನು ತರಲಿದೆ. ನಿನ್ನ ಸಂಬಂಧಗಳಲ್ಲಿ ನೆಮ್ಮದಿಯನ್ನು ಕೊಡುತ್ತದೆ. ಆಧ್ಯಾತ್ಮಿಕವಾಗಿ ನಿನ್ನ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವೆ. ಒಂದು ಗುರಿ ಸಾಧನೆಯತ್ತ ಜೀವನದಲ್ಲಿ ಖುಷಿ ಮತ್ತು ಸ್ವಾತಂತ್ರ್ಯದ ಅನುಭವ ನಿನ್ನದಾಗುತ್ತದೆ.
ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.